ಸ್ಟಾರ್ಟ್.
ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಮುತ್ತು ಅಂಗಡಿ. ನಾನು dhanuka ಕಂಪನಿಯಲ್ಲಿ ಸೇಲ್ಸ್ ಆಫೀಸರ್ ಆಗಿ ಹಾಸನ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ನಾವು ಇವತ್ತು ಆ, ಹಾಸನ ಜಿಲ್ಲೆ ಬೇಲೂರು ತಾಲೂಕು ಅಕ್ಕಿಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಸೊ ರೈತರಾದ ನಮ್ಮ ಶಿವಕುಮಾರ್ ತೋಟಕ್ಕೆ ಬಂದಿದ್ವಿ. ಇವರು ತಮ್ಮ ದಾಳಿಂಬೆ ಬೆಳೆಯಲ್ಲಿ ಈ ಒಂದು ಚುಕ್ಕೆ ರೋಗ ಅಥವಾ ಕಜ್ಜಿ ರೋಗದ ಸಲುವಾಗಿ ನಮ್ಮ dhanuka ಕಂಪನಿಯ ಉತ್ಪನ್ನವಾದ ಆ, ಕೊನಿಕಾ ಔಷಧಿಯನ್ನ ಇವರು ತಮ್ಮ ಬೆಳೆಗೆ ಆ, ಸಿಂಪರಣೆ ಮಾಡಿದ್ದಾರೆ. ಸೊ ರೈತರು ಇವಾಗ ನಮ್ಮ ಜೊತೆಗೆ ಇದ್ದಾರೆ. ಸೊ ಅವರ ಕೊನಿಕಾ ಸ್ಪ್ರೇ ಮಾಡಿದ್ಮೇಲೆ ಒಂದು ಯಾವ ತರ ಅವರಿಗೆ ರೋಗ ಒಂದು ಹತೋಟಿಗೆ ಬಂದಿದೆ, ಸೊ ಅವ್ರ ಬಾಯಿಂದ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್ ಶಿವಕುಮಾರ್ ಅಂತೇಳಿ ಹಾಂ.
ಸರ್ ನಿಮ್ಮ ಹೆಸರು? ಶಿವಕುಮಾರ್ ಅಂತಾನಾ? ಸರ್, ನಿಮ್ಮ ಒಂದು ದಾಳಿಂಬೆ ಒಂದು ತೋಟದಲ್ಲಿ ಸರ್ ಯಾವ ರೋಗ ಜಾಸ್ತಿ ಇತ್ತು?
ಚಿಕ್ಕಿ ರೋಗ ಇತ್ತು ಸರ್ ಚಿಕ್ಕಿ ಕಜ್ಜಿ ರೋಗ ಇತ್ತು.
ಚಿಕ್ಕೆ ರೋಗ ಇತ್ತು. ಚಿಕ್ಕೆ ಮತ್ತು ಕಜ್ಜಿ ರೋಗ ಜಾಸ್ತಿ ಇತ್ತು.
ಕಜ್ಜಿ ಹಾಂ
ಸೊ ನೀವು ಅದಕ್ಕೆ ನೀವು ಕೊನಿಕಾ ನೀವು ಸಿಂಪರಣೆ ಮಾಡಿದ್ರಿ.
ಕೊನೆಕ ಸಿಂಪರಣೆ ಮಾಡಿದ್ವಿ.
ಓಕೆ ಸರ್, ಸಿಂಪರಣೆ ಮಾಡಿದ್ಮೇಲೆ ಸೊ ನಿಮ್ಗೆ ಯಾವ ತರ ರೋಗ ಹತೋಟಿಗೆ ಸ್ವಲ್ಪ ನಮ್ಮ ರೈತರ ಮುಂದೆ ಹೇಳಿ.
ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ವರ್ಕ್ ಆಗಿದೆ.
ಹ್ಮ್ ಹಾ.
ಆ ವರ್ಕ್ ಆಗಿರೋ ಕಾರಣ ತೊಂದರೆ ಇಲ್ಲ, ಎಲ್ಲರೂ ಮಾಡ್ಕೋಬೋದು. ರೈತರುಗಳೆಲ್ಲ ಸಿಂಪಡಿಸ್ಂತ ನಾವು ಹೇಳ್ಕ ಹೇಳ್ಕೊಳ್ತೀವಿ ಸರ್.
ಓಕೆ ಸರ್, ಲೀಟ್ರಿಗೆ ನೀವು ಎಷ್ಟು ಗ್ರಾಮ್ ಹಾಕಿದ್ರಿ ಕೊನಿಕಾ?
ಟೂ ಗ್ರಾಮ್.
ಟೂ ಗ್ರಾಮು ಒಂದ್ ಲೀಟ್ರಿಗೆ ನೀವು ಹಾಕಿದ್ರಿ ಹೌದಾ?
ಪರ್ ಲೀಟರ್ ಹೌದು
ಸೊ ನಿಮ್ಗೆ ಏನು ಇವಾಗ ತೋಟದಲ್ಲಿ ರೋಗ ಚೆನ್ನಾಗಿ ಕಂಟ್ರೋಲಿಗೆ ಬಂದಿದೆ ಅಲ್ಲ?
ಕಂಟ್ರ ಕಂಟ್ರೋಲೇ ಬಂದಿದೆ.
ಓಕೆ ಸರ್, ಇದ್ರ ಮುಖಾಂತರ ಸೊ ಸಾಕಷ್ಟು ಜನ ದಾಳಿಂಬೆನ ಬೆಳೀತಾ ಇರ್ತಾರೆ, ಅವ್ರಿಗೇನ್ ಹೇಳ್ತಾರೆ ಇದ್ರ ಮುಖಾಂತರ ನೀವು?
ಇದನ್ನ ಬಳಸ್ಕೋಬೋದು ಅಂತ ಹೇಳ್ತೀವಿ ಸರ್. ನಮ್ಮ ಬಳಸ್ಕೋಬೋದು result ಚೆನ್ನಾಗಿದೆ.
ಬಳಸ್ಕೋಬಹುದು result ಚೆನ್ನಾಗಿದೆ ಅಲ್ಲ? Okay sir, okay, thank you sir okay.
Thank you sir.